ಕಾಶ್ಮೀರದಲ್ಲಿ ನರಮೇಧ ಆಗಿದೆ. ಉಗ್ರರ ದಾಳಿಗೆ ಈಗ ಭಾರತ ಪ್ರತೀಕಾರವನ್ನ ತೀರಿಸಿಕೊಳ್ಳೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಭಾರತದ ನೆಲದ ಒಳಗೆ ಹೊಕ್ಕಿ ನಮ್ಮ ಅಮಾಯಕರನ್ನ ಬಲಿ ತೆಗೆದುಕೊಂಡಿದ್ದಾರೆ. ಈಗ ಪ್ರತೀಕಾರ ಬೇಕು, ರಕ್ತಕ್ಕೆ ರಕ್ತ ಬೇಕು, ಮುಯಿಗೆ ಮುಯಿ ಬೇಕು ಅಂತ ಇಡೀ ದೇಶದ ಜನ ಈಗ ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ನೋಡ್ತಿದ್ದಾರೆ. ಹಾಗಾಗಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಈಗ ಸಮರಾಭ್ಯಾಸದ ರಣಕಹಳೆ ಮೊಳಗಿದೆ. ನಾವು ಸುಮ್ಮನೆ ಬಿಡ್ತೀವ? ನಮ್ಮನ್ನ ಮುಟ್ಟಿದ್ರೆ, ನಮ್ಮ ನೆಲಕ್ಕೆ ಬಂದು ನಮ್ಮವರ ರಕ್ತವನ್ನ ತೆಗೆದುಕೊಂಡ್ರೆ ಸುಮ್ಮನೆ ಬಿಡೋದಿಲ್ಲ, ರಣ ಬೇಟೆಯನ್ನ ಶುರು ಮಾಡ್ತೀವಿ, ಬಿಡೋದಿಲ್ಲ ಅನ್ನೋದಾಗಿ ಇಡೀ ಜಗತ್ತಿಗೆ ಸಂದೇಶ ಕಳಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಬಿಹಾರದ ನೆಲದಲ್ಲಿ ನಿಂತ್ಕೊಂಡು ಗುಡುಗಿದ್ರು, ಬಿಡೋದಿಲ್ಲ, ಹುಡುಕಿ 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 ಹೊಡಿತೀವಿ ಅಂತ. ಸದ್ಯ ಕಾಶ್ಮೀರದಲ್ಲಿ ಒಂದು ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಸಮರಾಭ್ಯಾಸ ಕೂಡ ಆರಂಭ ಆಗಿದೆ. ನೌಕೆಯ ನೆಲೆಗಳಲ್ಲಿ ಒಂದು ಕಡೆ ಫುಲ್ ವಾತಾವರಣ ಹೈ ವೋಲ್ಟೇಜ್ ಆಗಿದ್ರೆ, ಮತ್ತೊಂದು ಕಡೆಯಲ್ಲಿ ಸೇನೆಯ ಮುಖ್ಯಸ್ಥರಿಂದಲೂ ಕೂಡ ಪರಿಶೀಲನೆ ಆಗ್ತಿದೆ, ಭೇಟಿ ಮಾಡ್ತಿದ್ದಾರೆ. ಎಲ್ಲಾ ರೀತಿಯಾದಂತ ಚುರುಕಿನ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿನೇ ಕೌಂಟ್ ಡೌನ್ ಶುರುವಾಗಿದೆ. ಮುಂದೆ ಇದೆಯಲ್ಲ, ಪಾಪಿ Pakistan ದ ಪ್ರಾಯೋಜತ್ವದಲ್ಲಿ ಅವರು ಪಾಲನೆ ಪೋಷಣೆ ಮಾಡಿರುವಂತ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಮುಂದೆ ಬಂದು ಹೇಳ್ಕೊಂಡಿದಾರಲ್ಲ ನಾವೇ ನಾವೇ ಅಂತ, ಅವರೆಲ್ಲರಿಗೂ ಕೂಡ ಮುಟ್ಟಿ ನೋಡಿಕೊಳ್ಳುವಂತ ರೀತಿಯಲ್ಲಿ ಉತ್ತರ ಕೊಡೋದಕ್ಕೆ ನಮ್ಮ ಭಾರತ ಸಜ್ಜಾಗ ನಿಂತಿದೆ, ಬಿಡೋದೇ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಘಟನೆ ಏನಿದೆಯಲ್ಲ, ನಮ್ಮವರು ಟೂರಿಗೆ ಹೋಗಿದ್ರು. ಮಿನಿ ಸ್ವಿಟ್ಜರ್ಲ್ಯಾಂಡ್, ಪ್ರವಾಸಿಗರ ಸ್ವರ್ಗ, ಭೂಮಿ ಮೇಲಿರುವಂತ ಸ್ವರ್ಗ ನೋಡಬೇಕು, ಖುಷಿಯಾಗಿರ್ಬೇಕು. ಪುಟ್ಟ ಪುಟ್ಟ ಮಕ್ಕಳು ಅಪ್ಪ ಅಮ್ಮನ ಜೊತೆ ಜಾಲಿಯಾಗಿದ್ರು. ಹೊಸದಾಗಿ ಮದುವೆ ಆದಂತವ್ರು ಆ ಮೆಹಂದಿ ಕೂಡ ಕೈಯಲ್ಲಿ ಇನ್ನೂ ಹೋಗಿರ್ಲಿಲ್ಲ. ಇಷ್ಟೆಲ್ಲ ಇರುವಂತ ಹೊತ್ತಿನಲ್ಲಿ ದಾಳಿಯಾಗಿ ಎಲ್ಲರೂ ಕೂಡ ಆ ಮೂಲಕವಾಗಿ ಬಹಳಷ್ಟು ಬಹಳಷ್ಟು ನೂಲಾಕವಾಗಿ ಈಗ ಎಲ್ಲರೂ ಕೂಡ ಕಂಬನಿಯನ್ನ ಮಿಡಿತಿದ್ದಾರೆ. ಆ ಮೂಲಕ ರಣ ಯುದ್ಧವನ್ನ ಮಾಡಬೇಕು, ಭಾರತ ಸುಮ್ಮನೆ ಇರೋದಿಲ್ಲ, ರಣ ರಣ ಬೇಟೆಯಾಡೋದಕ್ಕೆ ಭಾರತ ಈಗ ಸಜ್ಜಾಗಿ ನಿಂತಿದೆ. ಎಲ್ಲ ಕಡೆ ಮೊಳಗುತ್ತಿರೋದೊಂದೇ ಯುದ್ಧ ಯುದ್ಧ.
ರಣ ರಣ ಯುದ್ಧಕ್ಕೆ ಈಗ ಯುದ್ಧದ ರಣ ಕಹಳೆ ಮೊಳಗಿದೆ. ವಾರ್ ವಾರ್ ವಾರಿನ ವಾರ್ನಿಂಗ್ ಇದು. ಸಮರಾಂಗಣ ಈಗ ಸಿದ್ಧ ಆಗಿದೆ. ಗಾಯಗೊಂಡಿರುವಂತ ಸಿಂಹದ ಗರ್ಜನೆ, ಫಿನಿಶ್ ಫೈಟ್ ಫಿಕ್ಸ್ ಆಗಿದೆ. ಸೈನ್ಯವು ಸನ್ನದ್ಧಾಗಿದೆ. ಇನ್ನೇನಿದ್ರು ಕೂಡ ಯುದ್ಧನೇ. ಪ್ರತೀಕಾರದ ಪ್ರತಿಜ್ಞೆ ಮೋದಿಜಿ ಕೊಟ್ಟೇ ಬಿಡ್ತಾರ ಆಜ್ಞೆ. ಈಗ ಮಹಾಸಮರದ ಮಹಾಶಪಥ ಈಗ ಹೋಗಿದೆ. ಅಮಾಯಕರ ಬಲಿ ಭಾರತದ ಕಲೀಗ ಪಾಕಿಗೆ ಗಲಿಬಿಲಿ ನೋಡಿ. WAR ನಡೆದೇ ಬಿಟ್ರೆ ಆಗೋಗುತ್ತೆ ಅಲ್ಲೋಲ ಕಲ್ಲೋಲ. ನವ ಭಾರತ ಸುಮ್ಮನೆ ಬಿಡುತ್ತಾ? ಬಾಲ ಬಿಚ್ಚಿರುವಂತ ಪಾಕಿಗಳು ಮತ್ತೆ ಗಪ್ಚುಪ್ಪಾಗೋದು ಫಿಕ್ಸ್ ನೋಡಿ. ಯುದ್ಧಕ್ಕೆ ನಿಂತ್ರೆ ಭಾರತ ರಣಕಲಿಯಾಗೋದು ಖಚಿತ ಇದು. ಹಾಗಾದ್ರೆ ಭಾರತದ ಶಕ್ತಿ ಏನು, ಪಾಕಿನ ವೀಕ್ನೆಸ್ ಏನು? ಹಾಗಾದ್ರೆ ರಣ ಯುದ್ಧಕ್ಕೆ ಈಗ ಸರ್ವ ಸನ್ನದ್ಧಾಗಿದೆ. ಹುಡುಕಿ ಹುಡುಕಿ ಹೊಡಿತೀವಿ ಎನ್ನುವಂತ ವಾರಿನ ವಾರ್ನಿಂಗ್ ಆಗಿದೆ. ಬಾಲ ಬಿಚ್ಚಿದಾರಲ್ಲ Pakistan ದವರು, ಇಷ್ಟ ಆಡ್ತಾರಂತಂದ್ರೆ ಸುಮ್ನೆ ಬಿಡ್ತೀವಾ? ಭಾರತದ ಬಲ ಏನು? ಈ Pakistan ಏನಿಲ್ಲ, ಅರ್ಧಂಬರ್ಧ ದುಡ್ಡಿಗೆ ಎಲ್ಲೆಲ್ಲಿಂದ ಏನೇನೋ ತಂದು ಇಟ್ಕೊಂಡಿದಾರಲ್ಲ, ಇವರ ವೀಕ್ನೆಸ್ ಏನು?
ಪ್ರತೀಕಾರದ ಪ್ರತಿಜ್ಞೆಯನ್ನ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮಹಾ ಶಪಥ ಮಾಡಿದ್ದಾರೆ. ಯುದ್ಧಕ್ಕೆ ಯುದ್ಧ ಶಪಥ, ರಕ್ತಕ್ಕೆ ರಕ್ತ ಅನ್ನುವಂತ ನಿಟ್ಟಿನಲ್ಲಿ ಗರಂ ಆಗಿ ಗುಡುಗಿದ್ದಾರೆ ಬಿಹಾರದ ನೆಲದಲ್ಲಿ. ಹಾಗಾಗಿ ವಾರ ನಡೆದೇ ಬಿಟ್ರೆ ಆಗೋಗುತ್ತೆ ನೋಡಿ ಅಲ್ಲೋಲ ಕಲ್ಲೋಲ. ಇಡೀ ಜಗತ್ತೇ ತಿರುಗಿ ನೋಡುತ್ತೆ ಭಾರತದತ್ತ, ಭಾರತ ಏನು ಅನ್ನುವಂತ ನಿಟ್ಟಿನಲ್ಲಿ. ಈ ಮೂಲಕವಾಗಿ ಈಗ ಬಹಳ ಪ್ರಮುಖವಾಗಿ ಯುದ್ಧದ ರಣ ಕಹಳೆ ಮೊಳಗು ಹೋಗಿದೆ. ವಾರಿನ ವಾರ್ನಿಂಗ್ ತಲುಪು ಬಿಟ್ಟಿದೆ. ಯುದ್ಧ ನಡೆದ್ರೆ ಮುಂದೇನು ಅಲ್ಲೋಲ ಕಲ್ಲೋಲ ಆಗೋದಂತೂ ಫಿಕ್ಸ್, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಅದರ ನಡುವೆ ಬಾಲ ಬಿಚ್ಚಿದಾರಲ್ಲ, ನಮ್ಮ ನಾಡಿನ ಒಳಗೆ ಬಂದು ನಮ್ಮವರ ರಕ್ತವನ್ನ ಹೀರಿದಾರಲ್ಲ, ಇಷ್ಟು ಆಡ್ತಾರಂತಂದ್ರೆ ಇವರ ವೀಕ್ನೆಸ್ ಏನು, ನಮ್ಮ ಭಾರತ ದೇಶ, ನಮ್ಮವರ ಬಲಾಬಲಗಳು ಏನು, ಎಲ್ಲವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ವಾರಿನ ವಾರ್ನಿಂಗ್ ಬೆನ್ನಲ್ಲೇ ಗಡಗಡ ಅಂತಿದ್ದಾರೆ, ಪುಕ ಪುಕ ಅಂತಿದ್ದಾರೆ, ಗಡಗಡ ಅಂತಿದ್ದಾರೆ. ಹಾಗಾದ್ರೆ ಇಷ್ಟು ಆಡ್ತಿರುವಂತ ಇವರ ವೀಕ್ನೆಸ್ ಏನು? ಬಾಲ ಬಿಚ್ಚಿದಾರಲ್ಲ ಪಾಪಿ Pakistan, Pakistan ಅಂತಾನೂ ಹೇಳಬಾರ್ದು ಅವ್ರಿಗೆ. ಇವರ ವೀಕ್ನೆಸ್ ಏನು? ಇಷ್ಟು ಕೊಬ್ಬಾಡ್ತಿದ್ದಾರಲ್ಲ, ತಿನ್ನೋಕೆ ಗತಿ ಇಲ್ಲ, ಬೇಡ್ತಿರುವಂತ ದೇಶ ಅದು, ಆದ್ರೂ ಕೂಡ ಮುಂದೆ ಬಂದಿದ್ದಾರೆ. ಆ ಮೂಲಕ ಎಲ್ಲವನ್ನ ನಿಮ್ಮ ಮುಂದೆ ಹೇಳ್ತೀವಿ, ಅವರ ವೀಕ್ನೆಸ್ ಏನು, ಏನಿದೆ ಅನ್ನೋದರ ಲೆಕ್ಕಾಚಾರಗಳನ್ನ. Pakistan ದಲ್ಲಿ ಏನಿದೆ ಬನ್ನಿ ನೋಡೋಣ, ಅವರ ವೀಕ್ನೆಸ್ ಏನು, ನಮ್ಮ ಬಲ ಏನು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನೋಡ್ತಾ ಇದೀವಿ. ಭಾರತದ ಸೇನಾ ಬಹಳ ಸ್ಪಷ್ಟವಾಗಿ ಸೇನಾ ವಿಮಾನಗಳು ನಮ್ಮ ಭಾರತದಲ್ಲಿ 2229 ಇದೆ. ಇನ್ನು Pakistan ದಲ್ಲಿ 1399. ಯುದ್ಧ ವಿಮಾನಗಳು ನಮ್ಮ ದೇಶದಲ್ಲಿ 513 ಇದೆ. Pakistan ದಲ್ಲಿರೋದು 328. ಭಾರತದಲ್ಲಿ ಅಟ್ಯಾಕ್ ಏರ್ಕ್ರಾಫ್ಟ್ಗಳಿರೋದು 130. Pakistan ದಲ್ಲಿರೋದು ಅಟ್ಯಾಕ್ ಏರ್ಕ್ರಾಫ್ಟ್ ಬರೀ 90. ಇನ್ನು ನಮ್ಮ ಸೇನದ ಹೆಲಿಕಾಪ್ಟರ್ ಇರೋದು 899. Pakistan ಸೇನೆಯಲ್ಲಿರೋದು ಹೆಲಿಕಾಪ್ಟರ್ಗಳು 373 ಇದೆ ಅವ್ರ ಹತ್ರ. ಇಲ್ಲೇ ಗೊತ್ತಾಗ್ತಿದೆ ನಮ್ಮ ಬಲ ಬಲಗಳು ಏನು ಅಂತ. ಸೇನಾ ವಿಮಾನ ಏನಿದೆಯಲ್ಲ ಇದು 2229 ನಮ್ಮ ಹತ್ರ ಇದ್ರೆ, ಅವ್ರ ಹತ್ರ ಇರೋದು 1399. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಯುದ್ಧದ ಕಹಳೆ ಮೊಳಗಿದೆ, ನಮ್ಮ ಬಲ ಏನು, ಅವರ ವೀಕ್ನೆಸ್ ಏನು ಅನ್ನೋದು ಈ ಅಂಕಿ ಅಂಶಗಳಲ್ಲಿ ಗೊತ್ತಾಗ್ತಿದೆ.
ಅಟ್ಯಾಕ್ ಏರ್ಕ್ರಾಫ್ಟ್ ಇದೆಯಲ್ಲ, ಈ ಲೆಕ್ಕಾಚಾರಗಳನ್ನ ನೋಡಿದಾಗ 130 ನಮ್ಮ ಹತ್ರ ಇದೆ. ಅವ್ರ ಹತ್ರ ಇರೋದು 90. ಬಾಲ ಬೀಚ್ತಿದ್ದಾರಲ್ಲ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. 1 to double ನಮ್ಮ ಹತ್ರ ಇದೆ. ಸೇನಾ ಹೆಲಿಕಾಪ್ಟರ್ಗಳು 899, ಅವ್ರ ಹತ್ರ ಇರೋದು Pakistan ದ ಹತ್ರ 373. ಇನ್ನು ವಿಮಾನಗಳು ನಾವು ಸುಮ್ಮನಿದ್ದೀವ, ಬಿಡೋದೇ ಇಲ್ಲ. ಆ ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿ ಸೇನಾ ವಿಮಾನಗಳು ಅವ್ರ ಹತ್ರ ಇರೋದು 1399 ಅಷ್ಟೇ. 1 to double ನಾವಿದ್ದೀವಿ. ಬಾಲ ಬಿಸ್ತಿದ್ದಾರಲ್ಲ, ಕಟ್ ಮಾಡಬೇಕು, ಸುಮ್ಮನೆ ಅಲ್ಲ. ಮತ್ ಯಾವತ್ತೂ ಕೂಡ ಭಾರತದತ್ತ ತಿರುಗಿ ನೋಡಬಾರ್ದು. ಉಗ್ರ ಕ್ರಿಮಿಗಳನ್ನ ಬೆಳೆಸಿದಾರಲ್ಲ, ಹಾಗಾಗಿ ನಾವು ರೆಡಿ. ಈ ಕ್ರಿಮಿಗಳನ್ನ, ಉಗ್ರರನ್ನ ಫ್ರೀಡಂ ಫೈಟರ್ ಅಂತ ಏನು ಬಣ್ಣಿಸ್ತಿದ್ದಾರಲ್ಲ Pakistan ದವರು, ಇದನ್ನ ನೋಡ್ಕೊಂಡು ಮಾತಾಡ್ಬೇಕು. ಧ್ವಂಸದ ಈಗ ಸೂಚನೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ನಮ್ಮ ಹತ್ರ ಸೇನಾ ಹೆಲಿಕಾಪ್ಟರ್ ಎಷ್ಟಿದೆ, Pakistan ದ ಹತ್ರ ಎಷ್ಟಿದೆ? 1 to double ಇದೆ. ಡಬಲ್ ಅತ್ಯಾಧುನಿಕವಾಗಿ ಭಾರತದ ಹತ್ರ ಇದೆ. ಸೇನಾ ವಿಮಾನಗಳು ಆಕಾಶದಿಂದ ಹಾರ್ ಹಾರ್ ಹೊಡೆದ್ರೆ ಭೂಮಿಯ ಅಡಿಯಿಂದನೂ ಕೂಡ, ಅಂದ್ರೆ ನಾವು ಸಮುದ್ರದಿಂದಲೂ ಕೂಡ ನೌಕೆಯಿಂದ ನುಗ್ಗು ಹೊಡಿತೀವಿ. ಇನ್ನು ನೆಲದ ಮೇಲಂತೂ ಹೇಳೋದೇ ಬೇಡ. ಸೈನ್ಯ ಭಾರತದಲ್ಲಿರುವಂತ ಎಲ್ಲಾ ಲೆಕ್ಕಾಚಾರಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಬಹಳ ಕ್ಲಿಯರ್ ಆಗ್ತಿದೆ, ನಾವು ಯುದ್ಧಕ್ಕೆ ರೆಡಿ, ಸುಮ್ಮನೆ ಇಲ್ಲ, ನಮ್ಮ ಹತ್ರನೂ ಅದಿದೆ ಇದಿದೆ ಅಂತಾರಲ್ಲ, ಬಹಳ ಕ್ಲಿಯರ್ ಆಗಿ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಇರುತ್ತೆ. ಹಾಗಾದ್ರೆ ಭಾರತದ ಹತ್ರ ಎಷ್ಟು ಸ್ಟ್ರಾಂಗ್ ಇದೆ ನಮ್ಮ ಭಾರತ ಅನ್ನೋದಾಗಿ ಈ ಲೆಕ್ಕಾಚಾರವನ್ನ ನಾವು ಗಮನಿಸ್ತಾ ಹೋದ್ರೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೇನಾ ಹೆಲಿಕಾಪ್ಟರ್ ಅವ್ರಕ್ಕಿಂತ ಡಬಲ್ ಇದೆ ನೋಡಿ. ನಮ್ಮ ಹತ್ರ 899 ಇದ್ರೆ 373, ಫುಲ್ ಕಡಿಮೆ. ಸೇನಾ ವಿಮಾನಗಳು 2229, ಆದ್ರೆ ಅವ್ರ ಹತ್ರ 1399. ಲೆಕ್ಕಾಚಾರದಲ್ಲೇ ಡಿಫ್ರೆನ್ಸ್ ನಮ್ಗೆ ಗೊತ್ತಾಗ್ತಿದೆ, ಅವ್ರ ಹತ್ರ ಬಹಳ ಕಡಿಮೆ ಇದೆ ಅಂತ. ಅದು ಕೂಡ ಈ ಲೆಕ್ಕಾಚಾರ ನೋಡಿದಾಗ ಇಷ್ಟೆಲ್ಲ Pakistan ಹತ್ರ ಇದೆ ಅಂತಿರಲ್ಲ, ಇವೆಲ್ಲ ಹಾಫ್ ರೇಟ್ ಚೀಪ್ ರೇಟ್ಗೆ ಸೆಕೆಂಡ್ ಹ್ಯಾಂಡ್ ಆಗಿ ಬೇರೆ ಬೇರೆ ದೇಶದಿಂದ ತಂದಿರುವಂತದ್ದು ಅದ್ರಲ್ಲಿ ಹೆಚ್ಚಿದೆ. ಅವೆಲ್ಲ ಅಂಕಿಅಂಶಗಳನ್ನ ಇಡ್ತೀವಿ. Pakistan ತಮ್ಮ ದೇಶವನ್ನ ಮಾರ್ಕೊಂಡ್ರು ಕೂಡ ಮಿಲಿಟರಿಗೆ ಏನಾದ್ರೂ ಮಾಡಿ ಅದನ್ನ ಬೆಳೆಸುವಂತ ಕೆಲಸವನ್ನ ಬಹಳ ಸ್ಪಷ್ಟವಾಗಿ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ನಾವು ಯುದ್ಧ ಮಾಡ್ತೀವಿ, ನಾವು Pakistan ತಂಟೆಗೆ ಭಾರತ ಬರಬಾರ್ದು ಅಂತ Pakistan ದ ಸಚಿವ ಒಬ್ರು ನಿನ್ನೆ ಏನೋ ಬಿಕಾರಿನೋ ಬಕಾರಿನೋ ಅಂತ ಹೆಸರಪ್ಪ ಅವ್ರದ್ದು, ಸಚಿವೆ, Pakistan ಸಚಿವೆ. ಈ ಲೆಕ್ಕಾಚಾರಗಳು ನೋಡಿದಾಗ ಒಂದರ್ಥ ಮಾಡ್ಕೋಬೇಕು, ಯುದ್ಧ ಆದ್ರೆ ಏನಾಗುತ್ತೆ, ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋದು. ಹಾಗಾಗಿ ನಾವು ಭೂಮಿ ಮೇಲೆ ಭಾರತದ ಶಕ್ತಿಗಳು ಏನಿದೆ ಬಹಳ ಕ್ಲಿಯರ್ ಆಗಿ ಒಂದೊಂದೇ ನೋಡ್ತಾ ಹೋಗೋಣ. ಸೈನ್ಯ ಬಲ ಬಲಗಳನ್ನ ನಾವು ನೋಡಿದ್ವಲ್ಲ, ಹೀಗಾಗಿ ಈಗ ಒಟ್ಟಾರೆ ಒಂದು ಲೆಕ್ಕಾಚಾರ ನೋಡಿದ್ವಿ, ನಮ್ಮ ಭಾರತದ ಹತ್ರ ಎಷ್ಟು ಬಲ ಇದೆ, ಅವರ ವೀಕ್ನೆಸ್ ಏನು, ಅಂಕಿಅಂಶ. ಇನ್ನು ಯುದ್ಧ ಆದ್ರೆ ಟ್ಯಾಂಕರ್ಗಳು, ಯುದ್ಧ ಟ್ಯಾಂಕರ್ಗಳು ಬಹಳ ಮುಖ್ಯ ಭೂಮಿ ಮೇಲೆ. ಭಾರತದ ಹತ್ತಿರ 4201 ಇದೆ. ಅವ್ರ ಹತ್ರ ಇರುವಂತ ಟ್ಯಾಂಕರ್ ನೋಡಿ, ಫುಲ್ ಡಿಫರೆನ್ಸ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇನ್ನು ಶಸ್ತ್ರಸಜ್ಜಿತ ವಾಹನಗಳು 1.48 ಲಕ್ಷ ಇದ್ರೆ, ಇನ್ನು ಶಸ್ತ್ರಸಜ್ಜಿತ ವಾಹನಗಳು ಅವ್ರ ಹತ್ರ ಇರೋದು ಬಹಳ ಕ್ಲಿಯರ್ ಆಗಿ ಆ ಲೆಕ್ಕಾಚಾರಗಳು ನಮಗ್ ಸಿಗುತ್ತಾ ಹೋಗುತ್ತೆ. ಅಂಕಿಅಂಶಗಳು ನೋಡ್ತಾ ಇದೀವಿ. ಸ್ವಯಂ ಚಾಲಿತ ಫಿರಂಗಿಗಳೇನಿದೆಯಲ್ಲ ನಮ್ಮ ಹತ್ರ 100 ಇದ್ರೆ ಅವ್ರ ಹತ್ರ 662 ಇದೆ. Pakistan ದ ಹತ್ರ ಇರುವಂತ ಲೆಕ್ಕಾಚಾರಗಳು. ನಮ್ಮ ಹತ್ರ 3975 ಇದ್ರೆ ಅವ್ರ ಹತ್ತಿರ, Pakistan ದ ಹತ್ರ ಫಿರಂಗಿಗಳಿರೋದು. ಇನ್ನು ಮೊಬೈಲ್ ರಾಕೆಟ್ ಸಿಸ್ಟಮ್ 264ರಿಂದ 600 ನಮ್ಮ ಭಾರತದ ಬಳಿ ಇದೆ, ನಮ್ಮ ಸೇನೆಯ ಬಳಿ ಇದೆ. ಅವ್ರ ಹತ್ರ ಇರೋದು 600. ಈ ಒಂದ್ ರೀತಿಯಲ್ಲಿ ಸಮ ಇದೆ. ಆದ್ರೂ ಕೂಡ ಟ್ಯಾಂಕರ್ಗಳ ವಿಚಾರ, ನಾವು ಭೂಮಿ ಮೇಲೆ ಸೇನಾ ಅಧಿಕಾರಿಗಳು ಯಾವಾಗ ನಾವು ದಾಳಿ ಮಾಡುವಂತ ಹೊತ್ತಿನಲ್ಲಿ ಈ ಟ್ಯಾಂಕರ್ಗಳು ಬಹಳ ಮುಖ್ಯ. ಸೇನೆಯ ನೆಲೆಯಲ್ಲಿರುತ್ತೆ, ಎದುರಿಂದ ಎದುರು ಯಾರು ಬರ್ತಾರೆ ಅದನ್ನ ನೀಟಾಗಿ ಅವ್ರನ್ನ ನೆಲಸಮ ಮಾಡೋದಕ್ಕೆ ಟ್ಯಾಂಕರ್ಗಳನ್ನ ಬಳಕೆ ಮಾಡ್ತೀವಿ. ಹಾಗಾಗಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಲೆಕ್ಕಾಚಾರಗಳು ನಮ್ಮ ಹತ್ರ ಎಷ್ಟಿದೆ, ಅವ್ರ ಹತ್ರ ಎಷ್ಟಿದೆ ಅನ್ನೋದಾಗಿ. ಸ್ವಯಂ ಚಾಲಿತ ಫಿರಂಗಿಗಳು ಫುಲ್ ಅಡ್ವಾನ್ಸ್ಡ್ ಆಗಿ ಹೋಗ್ತಾ ಇರುತ್ತೆ, ಎದುರುಗಡೆಯಿಂದ ಬರ್ತಾ ಇದ್ರೆ ಅವ್ರನ್ನ ಹೇಗೆ ಗುಂಡಿಟ್ಟಿ ಫಿನಿಶ್ ಮಾಡಬೇಕು ಅದರ ಲೆಕ್ಕಾಚಾರ ನೋಡಿದಾಗ 3975 ನಮ್ಮ ಭಾರತ ಹತ್ರ ಇದ್ರೆ, Pakistan ನಾವು ರೆಡಿ ಅಂತಿದ್ದಾರಲ್ಲ ಅವ್ರ ಹತ್ರ 2629 ಮೊಬೈಲ್ ರಾಕೆಟ್ ಸಿಸ್ಟಮ್ ಬಹಳ ಅಡ್ವಾನ್ಸ್ಡ್ ಆಗಿ ಟೆಕ್ನಾಲಜಿಗಳ ಡೆವಲಪ್ಮೆಂಟ್ ಮೂಲಕವಾಗಿ ಇದನ್ನ ಆಪರೇಟ್ ಮಾಡ್ಬೋದು. ಒಂದು ಸೈಡಲ್ಲಿ ನಿಂತ್ಕೊಂಡು ಕೂಡ ನೀಟಾಗಿ ಆ ಲೊಕೇಶನ್ ಅನ್ನ ಟ್ರ್ಯಾಪ್ ಮಾಡಿ ಅಲ್ಲಿಗೆ ಹೊಡೆಯುವಂತ ಟೆಕ್ನಾಲಜಿಗಳನ್ನ ನೋಡಿದಾಗ ಅವ್ರ ಹತ್ರ ಇರೋದು 600 ಆದ್ರೆ ನಮ್ಮ ಹತ್ರ ಆ 264 ಇದೆ. ಬಟ್ ನಾವ್ ಯಾವ್ದಕ್ಕೂ ಕೂಡ ಕಮ್ಮಿ ಇಲ್ಲ. ಭಾರತ ಬಹಳಷ್ಟು ಅಡ್ವಾನ್ಸ್ಡ್ ಆಗಿದೆ. ಇನ್ನೊಂದು, ಭಾರತದಲ್ಲೇ ನಿರ್ಮಿತವಾಗಿರುವಂತ ಬಹುತೇಕ ಶಸ್ತ್ರಾಸ್ತ್ರಗಳು ನಮ್ಮ ಬಳಿ ಇದೆ. ಮೇಡ್ ಇನ್ India, ಹಳೆ ಹಳೆ ಯಾವ್ಯಾವ್ದೋ ದೇಶದ್ದಲ್ಲ. ಕೆಲವೊಂದು ಯುದ್ಧ ನೌಕೆಗಳಿರ್ಬೋದು, ರಿಫೈಲ್ಸ್ ಗಳನ್ನ ನಾವು ಆಮದು ಮಾಡ್ಕೊಂಡಿದೀವಿ, ಅದು ಬೇರೆ. ಬಟ್ Pakistan ಕ್ಕಿಂತ ಅಡ್ವಾನ್ಸ್ಡ್ ಆಗಿ ನಮ್ಮ ಬಳಿ ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿರೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. ಇನ್ನು ಬಹಳ ಪ್ರಮುಖವಾಗಿ ನಾವು ನೋಡ್ತಾ ಇರುವಂತದ್ದು ಮೊಬೈಲ್ ರಾಕೆಟ್ ಸಿಸ್ಟಮ್ 264 ನಮ್ಮ ಬಳಿ ಇದ್ರೆ Pakistan ಬಳಿ 600 ಇದೆ. ಹಾಗಾಗಿ ಎಲ್ಲಾದ್ರೂ ಭೂಮಿ ಮೇಲೆ ಬಂದು ನೇರ ನೇರವಾಗಿ ಸೈನ್ಯವನ್ನ ಕಳಿಸ್ತೀವಿ, ನುಗ್ಗುತ್ತೀವಿ, ಹೊಡಿತೀವಿ, ಬಿಡಲ್ಲ ಅನ್ನೋದಾದ್ರೆ ಈ ಅಂಕಿಅಂಶಗಳು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. Pakistan ಬಾಲ ಬಿಚ್ತಾ ಇದೆಯಲ್ಲ, ಕಟ್ ಕಟ್ ಎಲ್ಲವೂ ಕೂಡ ಕಟ್. ರಾಜತಾಂತ್ರಿಕವಾಗಿ ಅವ್ರ ಜೊತೆ ಸಂಬಂಧಗಳನ್ನ ಬಹುತೇಕ ಕಟ್ಟಾಗಿದೆ, ಒಂದು ಅಲ್ಪ ಸ್ವಲ್ಪ ಇದೆ. ಬಟ್ ಯುದ್ಧ ಆದ್ರೆ ಭೂಮಿ ಮೇಲೆ, ಅಂದ್ರೆ ನಾವು ಸೇನೆಯ ಮೂಲಕವಾಗಿ ಯುದ್ಧ ಮಾಡಿದ್ರೆ ನಮ್ಮ ಶಕ್ತಿ ಏನು, Pakistan ದ ವೀಕ್ನೆಸ್ ಏನು, ಕ್ಲಿಯರ್ ಕಟ್ ಆಗಿ ಇಲ್ಲೇ ಗೊತ್ತಾಗ್ತಾ ಇದೆ. ಸ್ವಯಂ ಚಾಲಿತ ಫಿರಂಗಿಗಳು ನೋಡಿದ್ವಿ, ಇನ್ನು ಶಸ್ತ್ರಸಜ್ಜಿತ ವಾಹನಗಳು, ಆರ್ಮ್ಡ್ ವೆಹಿಕಲ್ಸ್, ನಾವೆಲ್ಲಾ ರೀತಿಯಂತ ಆರ್ಮ್ಡ್ ವೆಹಿಕಲ್ ಆಗಿ ಅವ್ರ ಜೊತೆ ಏನ್ ನುಗ್ಗಿ ಹೊಡಿಬಹುದಲ್ಲ, ನೇರ ನೇರ neck to neck, point to point ಅವ್ರನ್ನ ಹೊಡೆದು ಉರುಳಿಸೋದಕ್ಕೆ ಬರ್ತಾರಲ್ಲ, ಆಗ ನಮ್ಮಲ್ಲಿರುವಂತ ಬಲ ಅವರ ಡಬಲ್ ಇದೆ. ಕೆಲವೊಂದು ಲೆಕ್ಕಾಚಾರ ನೋಡಿದ್ರೆ ತ್ರಿಬಲ್ ಇದೆ. ಬರ್ಲಿ ನೋಡೋಣ. ಈಗಾಗಲೇ ಯುದ್ಧದ ಸಮರಾಭ್ಯಾಸ ಒಂದು ಕಡೆ ಶುರುವಾಗಿದೆ. ಯುದ್ಧಕ್ಕೆ ಯುದ್ಧನೇ, ಅವ್ರು ಎಲ್ಲಿದ್ರು ಕೂಡ ಐಡೆಂಟಿಫೈ ಮಾಡಿ ಯಾರ್ಯಾರಿದ್ದಾರೆ ಹೊಡೆದೇ ಹೊಡಿತೀವಿ ಅನ್ನೋದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಗುಡುಗಿದ್ದಾರೆ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಭೂಮಿಯ ಮೇಲೆ ನಮ್ಮ ಸೇನೆಯ ಜೊತೆ ಅವ್ರ ಯುದ್ಧಕ್ಕೆ ಬಂದಿದ್ದೇ ಆದ್ರೆ ಹೊಡೆದು ಉರುಳಿಸೋದು ಪಕ್ಕ. ಈ ಎಲ್ಲ ಡಿಫ್ರೆನ್ಸಸ್ಗಳು ನೋಡ್ತಿದ್ರೆ ಗೊತ್ತಾಗುತ್ತೆ ನಮ್ಮ ಭಾರತದ ಪ್ಲಸ್ ಏನು, Pakistan ದ ವೀಕ್ನೆಸ್ ಏನು ಅನ್ನೋದು ಕ್ಲಿಯರ್ ಕಟ್ ಆಗಿ ಇಲ್ಲಿ ತಿಳಿತಾ ಇದೆ. ಹಾಗಾಗಿನೇ ಈ ಎಲ್ಲ ಲೆಕ್ಕಾಚಾರಗಳು ಬಹಳ ನೇರ ನೇರವಾಗಿ ನಮ್ಗೆ ಗೊತ್ತಾಗ್ತಿರುವಂತದ್ದು. ಮೊಬೈಲ್ ರಾಕೆಟ್ ಸಿಸ್ಟಮ್ಗಳು ನಮ್ಮ ಭಾರತ ಹತ್ರ ಎಷ್ಟಿದೆ, ಫಿರಂಗಿಗಳು ಎಷ್ಟಿದೆ, ಇನ್ನು ನಮ್ಮ ಜೊತೆಯಲ್ಲಿ ಸಾಗರದಿಂದ ಎಲ್ಲಾದ್ರೂ ಅರಬ್ಬಿ ಸಮುದ್ರದ ಜೊತೆ ನಾವು ಲಿಂಕ್ ಇದೆ ಹತ್ರ ಹತ್ರ, ಅಲ್ಲೆಲ್ಲಾದ್ರೂ ಬಂದ್ರೆ ನಮ್ ಪ್ಲಸ್ ಏನು, ಅವ್ರು ಮೈನಸ್ ಏನು, ಇವೆಲ್ಲ ನೋಡೋಣ.